ನಮಸ್ಕಾರ. ಇವತ್ತು ನಾವು ದೆಹಲಿಯಲ್ಲಿ ನಡೆದಂಥ ಒಂದು ಬೆಚ್ಚಿ ಬೀಳಿಸೋ ಕೇಸ್ ಬಗ್ಗೆ ಮಾತಾಡೋಣ. ಈ ಕೇಸ್ ಅದೆಷ್ಟು ವಿಚಿತ್ರವಾಗಿತ್ತಂದ್ರೆ ತನಿಖಾಧಿಕಾರಿಗಳೇ ತಲೆ ಕೆಡಿಸ್ಕೊಂಡಿದ್ರು. ಅಷ್ಟಕ್ಕೂ ನಂಬಿಕೆ ಮತ್ತು ಭ್ರಮೆ ಇವೆರಡರ ನಡುವೆ ಇರೋ ತೆಳುವಾದ ಗೆರೆ ಅಳಿಸೋದ್ರೆ ಏನಾಗತ್ತೆ ಅನ್ನೋದಕ್ಕೆ ಇದೊಂದು ದುರಂತದ ಕಥೆ. ಹನ್ನೊಂದು. ಒಂದೇ ರಾತ್ರಿ ಒಂದೇ ಮನೆಯಲ್ಲಿ ಸತ್ತವರ ಸಂಖ್ಯೆ ಇದು ಹನ್ನೊಂದು. ಈ ಒಂದು ಸಂಖ್ಯೆನೇ ಸಾಕು ಈ ಕೇಸಿನ ಗಂಭೀರ್ಯತೆ ಎಷ್ಟಿತ್ತು ಅಂತ ಅರ್ಥ ಮಾಡ್ಕೊಳ್ಳಕ್ಕೆ. ಅಷ್ಟಕ್ಕೂ ಈ ಹನ್ನೊಂದು ಜನ ಬೇರೆ ಯಾರೂ ಆಗಿರ್ಲಿಲ್ಲ, ಎಲ್ಲರೂ ಒಂದೇ ಕುಟುಂಬದವರು. ಚುಂಡಾವತ್ ಕುಟುಂಬ ಅಂತ ಕರೀತಿದ್ರು. ಎಲ್ಲರೂ ಒಟ್ಟಿಗೆನೇ ವಾಸವಿದ್ರು. ಹಾಗಿದ್ರೆ ಎಲ್ಲರ ಮನಸ್ಸಲ್ಲೂ ಮೂಡುವ ಪ್ರಶ್ನೆ ಒಂದೇ, ಒಂದೇ ರಾತ್ರಿಯಲ್ಲಿ ಒಂದು ಇಡೀ ಕುಟುಂಬ ಹೇಗೆ ಸಾಯೋಕ್ ಸಾಧ್ಯ ಅಲ್ವಾ? ತನಿಖೆ ಶುರುವಾಗಿದ್ದೇ ಇದೇ ಪ್ರಶ್ನೆಯಿಂದ. ಆದ್ರೆ ಕೊನೆಗೆ ಸಿಕ್ಕ ಉತ್ತರ ಅದು ಯಾರೂ ಊಹಿಸೋಕೂ ಆಗದಂತಿತ್ತು. ಸರಿ, ಹಾಗಾದ್ರೆ ಬನ್ನಿ ನೋಡೋಣ. ಜುಲೈ ಒಂದು ಎರಡ್ ಸಾವಿರದ ಹದಿನೆಂಟು, ಜಾಗ ದೆಹಲಿಯ ಬುರಾರಿ. ಅಂದು ಬೆಳಗ್ಗೆ ಆ ಮನೆಯ ಬಾಗಿಲು ತೆರೆದಾಗ ಕಂಡ ದೃಶ್ಯ ಇದೆಯಲ್ಲ, ಅದು ಎಂಥವರ ಎದೇನೂ ನಡುಗಿಸುವಂತಿತ್ತು. ಒಳಗೆ ನೋಡಿದ್ರೆ ಹತ್ತು ಜನ ಸೀಲಿಂಗ್ಗೆ ನೇಣು ಹಾಕೊಂಡ ಸ್ಥಿತಿಯಲ್ಲಿದ್ರು. ಅಷ್ಟೇ ಅಲ್ಲ, ಪ್ರತಿಯೊಬ್ಬರ ಕಣ್ಣನ್ನು ಬಟ್ಟೆಯಿಂದ ಕಟ್ಟಲಾಗಿತ್ತು, ಬಾಯಿಗೆ ಟೇಪ್ ಹಾಕಲಾಗಿತ್ತು, ಕೈಗಳನ್ನು ಸಹ ಕಟ್ಟಲಾಗಿತ್ತು. ಇನ್ನು ಆ ಮನೆಯ ಹಿರಿಯ ಸದಸ್ಯೆ ಎಂಬತ್ತು ವರ್ಷದ ಅಜ್ಜಿ, ಅವರು ಇನ್ನೊಂದು ಕೋಣೆಯಲ್ಲಿ ನೆಲದ ಮೇಲೆ ಬಿದ್ದಿದ್ರು. ಅವರನ್ನ ಕತ್ತು ಇಸ್ಕಿ ಸಾಯಿಸಲಾಗಿತ್ತು. ಈ ದೃಶ್ಯ ನೋಡಿದ ಪೊಲೀಸರಿಗೆ ಸಹಜವಾಗಿಯೇ ಇದೊಂದು ಕೊಲೆ ಅಂತ ಅನ್ಸಿತ್ತು. ಆದ್ರೆ ತನಿಖೆ ಶುರು ಮಾಡಿದ ಮೇಲೆ ಸಿಕ್ಕ ಸುಳಿವುಗಳು ಈ ಕೇಸನ್ನು ಇನ್ನಷ್ಟು ಕಾಂಪ್ಲಿಕೇಟೆಡ್ ಮಾಡ್ಬಿಡ್ತು. ಉತ್ತರ ಸಿಗೋ ಬದಲು ಪ್ರಶ್ನೆಗಳೇ ಜಾಸ್ತಿ ಆದ್ವು. ಯಾಕಂದ್ರೆ ಸಾಮಾನ್ಯವಾಗಿ ಒಂದು ಕೊಲೆ ನಡೆದ್ರೆ ಏನಿರುತ್ತೆ? ಯಾರೋ ಮನೆಗೆ ಜೋರ್ಕೊಂಡು ನುಗ್ಗಿದ ಗುರುತುಗಳಿರುತ್ತೆ, ಮನೆಯಲ್ಲಿ ಹೋರಾಟ ನಡೆದ ಲಕ್ಷಣಗಳಿರುತ್ತೆ, ಅಥವಾ ದರೋಡೆ ಆಗಿರ್ಬೋದು. ಆದ್ರೆ ಇಲ್ಲಿ ಇಂಥ ಯಾವ ಕುರುಹೂ ಇರ್ಲಿಲ್ಲ. ಮನೆ ಬಾಗಿಲು ಒಳಗುಂದ ಲಾಕ್ ಆಗಿತ್ತು. ಮನೆಯಲ್ಲಿದ್ದ ದುಡ್ಡು, ಒಡವೆ ಎಲ್ಲವೂ ಸೇಫ್ ಆಗಿತ್ತು. ಸರಿ, ಕೊಲೆ ಅಲ್ಲ ಅಂದ್ರೆ ಸಾಮೂಹಿಕ ಆತ್ಮಹತ್ಯೆನಾ ಅಂತ ನೋಡಿದ್ರೆ ಫೊರೆನ್ಸಿಕ್ ರಿಪೋರ್ಟ್ ಬಂತು. ಆ ರಿಪೋರ್ಟ್ ಪ್ರಕಾರ ಯಾರ ದೇಹದಲ್ಲೂ ವಿಷದ ಅಂಶ ಪತ್ತೆಯಾಗ್ಲೇ ಇಲ್ಲ. ಇದರಿಂದ ಕೇಸ್ ಇನ್ನಷ್ಟು ನಿಗೂಢವಾಯಿತು. ತನಿಖೆ ಒಂದ್ ರೀತಿ ಬ್ಲೈಂಡ್ ಆಗಿ ನಿಂತಿದ್ದಾಗ ಪೊಲೀಸರಿಗೆ ಒಂದು ಸುಳಿವು ಸಿಗುತ್ತೆ. ಒಂದು ಸಣ್ಣ ಸುಳಿವು, ಆದರೆ ಅದು ಇಡೀ ಕೇಸಿನ ದಿಕ್ಕನ್ನೇ ಬದಲಿಸ್ಬಿಡ್ತು. ತನಿಖೆ ಫೊರೆನ್ಸಿಕ್ ಲ್ಯಾಬ್ನಿಂದ ಸೀದಾ ಸೈಕಾಲಜಿ ಕಡೆಗೆ ಹೊರಳಿತು. ಯಾಕಂದ್ರೆ ಈ ದುರಂತದ ಹಿಂದಿನ ಅಸಲಿ ಸತ್ಯ ಅದು ಯಾವುದೇ ಫೊರೆನ್ಸಿಕ್ ಸಾಕ್ಷ್ಯದಲ್ಲಾಗ್ಲಿ ಸಿಸಿಟಿವಿ ಫುಟೇಜ್ನಲ್ಲಾಗ್ಲಿ ಸಿಗುವಂಥದ್ದಾಗಿರ್ಲಿಲ್ಲ. ಆ ಸತ್ಯ ಅಡಗಿದ್ದು ಆ ಮನೆಯಲ್ಲೇ ಸಿಕ್ಕ ಹನ್ನೊಂದು ಡೈರಿಗಳಲ್ಲಿ. ಕಳೆದ ಹನ್ನೊಂದು ವರ್ಷಗಳಿಂದ ಆ ಕುಟುಂಬ ಏನೆಲ್ಲ ನಂಬುತ್ತಿತ್ತು, ಏನೆಲ್ಲ ಆಚರಣೆಗಳನ್ನು ಮಾಡುತ್ತಿತ್ತು ಅನ್ನೋ ಪ್ರತಿಯೊಂದು ವಿವರವೂ ಆ ಡೈರಿಗಳಲ್ಲಿತ್ತು.
ಆ ಡೈರಿಯಲ್ಲಿದ್ದ ಒಂದು ಸಾಲು ಹೀಗಿತ್ತು: ಎಲ್ಲರ ಕಣ್ಣಿಗೆ ಬಟ್ಟೆ ಕಟ್ಟಿರಬೇಕು, ಕೈಗಳನ್ನು ಕಟ್ಟಲಾಗುತ್ತದೆ, ಅದೇ ಭಯಪಡುವ ಅಗತ್ಯವಿಲ್ಲ. ಯೋಚನೆ ಮಾಡಿ, ಆ ಮನೆಯಲ್ಲಿ ಕಂಡ ದೃಶ್ಯಕ್ಕೂ ಈ ಸಾಲಿಗೂ ಎಷ್ಟು ಹೋಲಿಕೆ ಇದೆ ಅಂತ. ಆಗ್ಲೇ ಪೊಲೀಸರಿಗೆ ಸ್ಪಷ್ಟವಾಗಿದ್ದು ಇದು ಯಾವುದೋ ಒಂದು ಆಚರಣೆಯ ಭಾಗ ಅಂತ. ಹೀಗೆ ಈ ಕೇಸ್ ಒಂದು ಸೈಕಲಾಜಿಕಲ್ ಮಿಸ್ಟೀರಿಯಾಗಿ ಬದಲಾಯಿತು. ಒಂದು ಇಡೀ ಕುಟುಂಬ ಹೇಗೆ ಒಂದೇ ರೀತಿಯ ವಿಚಿತ್ರ ನಂಬಿಕೆಗೆ ಬಲಿಯಾಯಿತು, ಅದನ್ನೀಗ ಅರ್ಥ ಮಾಡ್ಕೊಳ್ಳೋಣ. ತನಿಖಾಧಿಕಾರಿಗಳು ಮತ್ತು ಮನೋವೈದ್ಯರ ಪ್ರಕಾರ ಈ ಕುಟುಂಬ ಶೇರ್ಡ್ ಸೈಕಾಟಿಕ್ ಡಿಸಾರ್ಡರ್ ಅನ್ನೋ ಒಂದು ಮಾನಸಿಕ ಸ್ಥಿತಿಯಿಂದ ಬಳಲ್ತಿತ್ತು. ಇದನ್ನ ಫೋಲಿ ಅದು ಅಂತಾನೂ ಕರೀತಾರೆ. ಅಂದ್ರೆ ಸರಳವಾಗಿ ಹೇಳೋದಾದ್ರೆ, ಒಬ್ಬ ವ್ಯಕ್ತಿಯಲ್ಲಿರೋ ಒಂದು ಬಲವಾದ ಭ್ರಮೆ ಅವನ ಜೊತೆಗಿರೋ ಬೇರೆಯವರಿಗೂ ಹರಡುತ್ತೆ. ಅವರು ಅದನ್ನೇ ನಿಜ ಅಂತ ನಂಬೋಕ್ ಶುರು ಮಾಡ್ತಾರೆ. ಹಾಗಿದ್ರೆ ಈ ಭ್ರಮೆ ಹುತ್ಕೊಂಡಿದ್ದು ಹೇಗೆ? ಎಲ್ಲದಕ್ಕೂ ಮೂಲ ಎರಡ್ ಸಾವಿರದ ಏಳರಲ್ಲಿ ನಡೆದ ಆ ಕುಟುಂಬದ ಯಜಮಾನನ ಸಾವು. ಅವರ ಸಾವಿನ ನಂತರ ಅವರ ಮಗ ಲಲಿತ್ ತನ್ನ ತಂದೆಯ ಆತ್ಮ ತನ್ನ ಮೈಮೇಲೆ ಬರುತ್ತೆ, ತನ್ನ ಜೊತೆ ಮಾತಾಡುತ್ತೆ ಅಂತ ಹೇಳಕ್ಕೆ ಶುರು ಮಾಡ್ದ. ಆ ಆತ್ಮ ಹೇಳಿದ್ದನ್ನೆಲ್ಲ ಡೈರಿಗಳಲ್ಲಿ ಬರೆದಿಡ್ಲಾಯ್ತು. ಕಳೆದ ಹನ್ನೊಂದು ವರ್ಷಗಳಿಂದ ಇಡೀ ಕುಟುಂಬ ಆ ಡೈರಿಯಲ್ಲಿ ಇರೋದನ್ನೇ ವೇದವಾಕ್ಯ ಅಂತ ನಂಬಿತ್ತು. ಆ ತಂದೆಯ ಆಜ್ಞೆಗಳನ್ನು ಪಾಲಿಸಿದ್ರೆ ಮೋಕ್ಷ ಸಿಗುತ್ತೆ ಅನ್ನೋದು ಅವರ ದೃಢ ನಂಬಿಕೆಯಾಗಿತ್ತು. ಆದರೆ ಕೇಳಿ, ಈ ಇಡೀ ಕೇಸ್ನಲ್ಲಿ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಇನ್ನೊಂದಿದೆ. ಅದೇನಂದ್ರೆ, ಆ ಕುಟುಂಬಕ್ಕೆ ಸಾಯುವ ಉದ್ದೇಶನೇ ಇರ್ಲಿಲ್ಲವಂತೆ. ಹೌದು, ಪೊಲೀಸರು ನಡೆಸಿದ ಸೈಕಾಲಾಜಿಕಲ್ ಅಟಾಪ್ಸಿ, ಅಂದ್ರೆ ಮಾನಸಿಕ ಶವಪರೀಕ್ಷೆಯಿಂದ ಗೊತ್ತಾದ ಸತ್ಯ ಇದು. ಆ ಆಚರಣೆಯ ಹಿಂದೆ ಇದ್ದಿದ್ದು ಒಂದು ಭಯಾನಕ ತಪ್ಪು ತಿಳುವಳಿಕೆ. ಇದನ್ನ ನಂಬೋಕೆ ಕಷ್ಟ ಆಗಬಹುದು, ಆದ್ರೆ ಇದು ನಿಜ. ಅವರು ಮಾಡ್ತಿದ್ದ ರಿಚುವಲ್ನಿಂದ ತಾವು ಸಾಯ್ತೀವಿ ಅಂತ ಅವ್ರಲ್ಲಿ ಅನ್ಸಿರ್ಲಿಲ್ಲ. ಇದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ಡೈರಿಗಳಲ್ಲೇ ಇದೆ. ಆ ಆಚರಣೆಯನ್ನ ಅವರು ಕೃತಜ್ಞತಾ ಪೂಜೆ ಅಂತ ಕರೆದಿದ್ರು. ಆ ಪೂಜೆ ಮುಗಿದ್ಮೇಲೆ ಸತ್ತ ತಂದೆ ಆತ್ಮವೇ ಬಂದು ತಮ್ಮೆಲ್ಲರನ್ನೂ ರಕ್ಷಿಸುತ್ತೆ ಅಂತ ಅವ್ರು ನಂಬಿದ್ರು. ಅಷ್ಟೇ ಅಲ್ಲ, ಸಿಸಿಟಿವಿ ಫುಟೇಜ್ ನೋಡಿದ್ರೆ ಈ ಆಚರಣೆಗೆ ಬೇಕಾದ ಸ್ಟೂಲ್, ವೈರ್ ಎಲ್ಲವನ್ನೂ ಅವರು ತುಂಬಾನೇ ಶಾಂತವಾಗಿ ಆರಾಮಾಗಿ ತಂದು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಇದು ಆತ್ಮಹತ್ಯೆ ಪ್ಲಾನ್ ಆಗಿರ್ಲಿಲ್ಲ, ಬದಲಿಗೆ ಒಂದು ಬಲವಾದ ಭ್ರಮೆಯಿಂದಾಗಿ ಕೈಮೀರಿ ಹೋದ ಒಂದು ಆಚರಣೆಯಾಗಿತ್ತು. ಸೊ ಕೊನೆಗೆ ಈ ಕೇಸ್ ಏನಾಯಿತು? ಅಧಿಕೃತವಾಗಿ ಪೊಲೀಸರು ಯಾವ ತೀರ್ಮಾನಕ್ಕೆ ಬಂದ್ರು? ಮತ್ತು ಈ ಇಡೀ ದುರಂತ ನಮ್ಮ ಮುಂದೆ ಯಾವ ಪ್ರಶ್ನೆಗಳನ್ನ ಬಿಟ್ಟು ಹೋಗಿದೆ? ನೋಡೋಣ ಬನ್ನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ದೆಹಲಿ ಪೊಲೀಸರು ಈ ಕೇಸನ್ನು ಅಧಿಕೃತವಾಗಿ ಮುಚ್ಚಿದ್ರು. ಇದೊಂದು ಆಚರಣೆಯ ಭಾಗವಾಗಿ ನಡೆದ ಸಾಮೂಹಿಕ ಆತ್ಮಹತ್ಯೆ, ಇದರಲ್ಲಿ ಹೊರಗಿನ ಯಾರ ಕೈವಾಡವೂ ಇಲ್ಲ ಅನ್ನೋದು ಅವರ ಅಂತಿಮ ತೀರ್ಮಾನವಾಗಿತ್ತು. ಕೊನೆಗೆ ಈ ಬುರಾರಿ ಕೇಸ್ ಇದೆಯಲ್ಲ, ಇದು ಒಂದು ಕುಟುಂಬದ ಕಥೆಯಾಗಿ ಮಾತ್ರ ಉಳಿಲಿಲ್ಲ. ಬದಲಿಗೆ ಸಮಾಜದಿಂದ ಪ್ರತ್ಯೇಕವಾಗಿ ಬದುಕುವಾಗ ಒಂದು ಹಂಚಿಕೊಂಡ ಭ್ರಮೆ ಮತ್ತು ಪ್ರಶ್ನೆ ಮಾಡದೆ ಒಪ್ಕೊಳ್ಳೋ ನಂಬಿಕೆಗಳು ಎಂತಹ ಅಪಾಯಕ್ಕೆ ದೂಡಬಹುದು ಅನ್ನೋದಕ್ಕೆ ಒಂದು ಎಚ್ಚರಿಕೆಯ ಗಂಟೆಯಾಯಿತು.
ಈ ಇಡೀ ಘಟನೆ ನಮ್ಮೆಲ್ಲರನ್ನೂ ಒಂದು ಪ್ರಮುಖ ಪ್ರಶ್ನೆಯ ಮುಂದೆ ನಿಲ್ಲಿಸುತ್ತೆ. ಅಷ್ಟಕ್ಕೂ ನಂಬಿಕೆ ಅನ್ನೋದು ಎಲ್ಲಿ ಮುಗಿಯುತ್ತೆ ಮತ್ತು ಜೀವ ತೆಗೆಯುವಂಥ ಭ್ರಮೆ ಎಲ್ಲಿಂದ ಶುರುವಾಗುತ್ತೆ? ಯೋಚಿಸಬೇಕಾದ ವಿಷಯ ಅಲ್ವಾ?